ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರು. ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ ಭಾಗ್ಯ ಮುಂದೆ ತಾಂಡವ್ ಸೋಲನ್ನು ಅನುಭವಿಸಿದ್ದಾಯಿತು. ಹಾಗಿದ್ರೆ ಮುಂದೆ ಆಗೋದೇನು ಆಗೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವಾಗ ತಾಂಡವ್ಗೆ ಕಪಲ್ಸ್ ಆಡಬೇಕು ಅಂತ ಅನ್ಸುತ್ತೋ ಆಗಲೇ ಇರಿಟೇಷನ್ ಶುರು ಆಗ್ಬಿಡುತ್ತೆ. ಯಾಕಂದರೆ ಈ ಒಂದು ಲೋಹರಿ ಕಾರ್ಯಕ್ರಮದ ಒಂದು ಪ್ರಮುಖ ಆಕರ್ಷಣೆ ಅಂದರೆ ಗಾಳಿಪಟ ಸ್ಪರ್ಧೆ. ಆ ಒಂದು ಗಾಳಿಪಟ ಸ್ಪರ್ಧೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು ಎಲ್ರಿಗೂ ಕೂಡ ತುಂಬಾ ಸಂಭ್ರಮ, ಸಡಗರ. ಈ ಕಡೆ ವೀಣಾ ಮೇಡಮ್ ಅವರು ಕೂಡ ನಮ್ಮ ಲೋಹರಿ ಹಬ್ಬದ ಒಂದು ಪ್ರಮುಖ ಆಕರ್ಷಣೆ ಅಂದರೆ ಆ ಒಂದು ಗಾಳಿಪಟ ಸ್ಪರ್ಧೆ. ಇಂದು ಕೂಡ ನಮ್ಮ ಈ ಒಂದು ಸಂಭ್ರಮದಲ್ಲಿ ಗಾಳಿಪಟ ಸ್ಪರ್ಧೆಯನ್ನು ಹಮ್ಮಿಕೋತಾ ಇದ್ದೀವಿ. ಎಂದಿನಂತೆ ಕಪಲ್ಸ್ಗಳು ಬಂದು ಈ ಗಾಳಿಪಟ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು. ಜೊತೆಗೆ ಯಾವ ಕಪಲ್ಸ್ ಎಲ್ಲರ ದಾರನ ಕಟ್ ಮಾಡುತ್ತೋ, ಕೊನೆಯದಾಗಿ ಉಳಿಯೋತೋ ಆ ಕಪಲ್ಸ್ ವಿನ್ ಆಗುತ್ತೆ. ಎಲ್ಲರೂ ಕೂಡ ಕಪಲ್ಸ್ ಮುಂದೆ ಬನ್ನಿ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಮುಂದೆ ಬರ್ತಾರೆ. ಆದರೆ ತಾಂಡವ್ ಮತ್ತು ಭಾಗ್ಯ ಅಲ್ಲೇ ನಿಂತ್ಕೊಂಡಿರ್ತಾರೆ. Because ಅವ್ರ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಜೊತೆಲಿಲ್ಲ, ಪ್ರೀತಿ ಇಲ್ಲ. ಈ ಕಡೆ ಗುಂಡಣ್ಣ ಅಂತೂ ಯಾಕೆ ಅಮ್ಮ ಪಾರ್ಟಿಸಿಪೇಟ್ ಮಾಡಲ್ವಾ ಅಂದಾಗ ತನ್ವಿ, ಏನು ಮಾತಾಡ್ತಿದ್ಯಾ ಗುಂಡಣ್ಣ ನೀನು? ಅಮ್ಮ ಅಪ್ಪ ಜೊತೆಗಿದಾರ, ಅಪ್ಪ ನಮ್ಮ ಜೊತೆ ಇದ್ದಾರ ಅಂತ ಹೇಳ್ತಿದ್ದಾಗ ಈ ಕಡೆ ಏನು ತಾಂಡವ್, ಏನು ಭಾಗ್ಯ, ನೀವಿಬ್ಬರೇ ಮುಖ್ಯ ಆಕರ್ಷಣೆ, ಸೀನಿಯರ್ ಮ್ಯಾನೇಜರ್ ಗಂಡ ಹೆಂಡತಿ ನೀವು, ಅಂತೂ ನೀವೇ ಇಷ್ಟು ದೂರ ಉಳ್ಕೊಂಡ್ರೆ ಹೇಗೆ? ಮೊದಲು ನೀವೇ ಮುಂದೆ ಬರಬೇಕು, you are the centre of attraction ಅಂತ ಹೇಳಿ ಮುಂದೆ ಕರ್ಕೊಂಡು ಬರ್ತಾರೆ. ಈ ಕಡೆ ಹಾಗೆ ನಿಂತ್ಕೊಂಡಿರ್ಬೇಕಿದ್ರೆ ಏನಿದು, ನೀವು ಮದುವೆ ಆಗಿ 15-16 ವರ್ಷ ಆಗಿದೆ ಅಲ್ವಾ, ಆದರೂ ಕೂಡ ಇನ್ನೂ ನಾಚ್ಕೋತಿದ್ದೀರಲ್ಲ, ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಆರಾಮಾಗಿರಿ ಅಂತ ಹೇಳಿ ಅವ್ರಿಗೂ ಕೂಡ ಗಾಳಿಪಟ ಕೊಡ್ತಾರೆ. ಈ ಕಡೆ ತಾಂಡವ್ಗಂತೂ ಉರ್ದು ಹೋಗ್ತದೆ. ಎಲ್ಲ ಕಡೆಯಿಂದ ನನ್ನ ಜಾಗನ ಕಿತ್ಕೊಂಡಿದ್ದಾಯ್ತು, ನನ್ನನ್ನು ಓಡಿಸಿದ್ದಾಯ್ತು, ಈಗ ಆಫೀಸಲ್ಲಿ ಹೇಗೋ ಇದ್ದೆ, ಅಲ್ಲೂ ಕೂಡ ಬಿಡಲಿಲ್ಲ ಅಲ್ವಾ, ಅಲ್ಲೂ ಕೂಡ ಆವರಿಸ್ಕೊಂಡು ಸೋಲು ಅನ್ನೋದನ್ನ ನನ್ನ ಹಣೆಪಟ್ಟಿಗೆ ಬರೆದ್ಬಿಡ್ತಿದ್ಯಾ ಅಲ್ವಾ, ಇನ್ನು ನನ್ನ ಜೊತೆ ಬಂದಾಯ್ತಲ್ಲ, ಸೋಲು ಅನ್ನೋದು ಕಟ್ಟಿಟ್ಬುತ್ತಿ, ಇನ್ನು ಗೆಲ್ಲೋ ಮಾತು ಎಲ್ಲಿದೆ ಅಂತ ಹೇಳ್ತಿದ್ದಾರೆ. ಇದನ್ನ ಗಮನಿಸ್ತಾರೆ ಕುಸುಮವರು. ಇದರಿಂದ ಅವ್ರ ಮನಸ್ಸಿಗೆ ತುಂಬಾ ಹರ್ಟ್ ಆಗುತ್ತೆ. ಏನಿದು, ನನ್ನ ಸೊಸೆ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಿದ್ದಾನೆ, ಒಂದು ಹೆಣ್ಣು ಅಂದರೆ ಒಂದು ಯಶಸ್ಸು, ಅಂಥವ್ಳ ಬಗ್ಗೆ ಈ ರೀತಿ ಮಾತಾಡ್ತಿದ್ದಾನಲ್ಲ, ನನ್ನ ಮಗಂಗೆ ಹೇಗಾದರೂ ಕೂಡ ಪಾಠ ಕಲಿಸ್ಲೇಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಡಿಸೈಡ್ ಮಾಡಿದವ್ರೆ ವೀಣಾ ಮೇಡಮ್ ಹತ್ರ ಬರ್ತಾರೆ. ವೀಣಾ ಮೇಡಮ್ ಹತ್ರ ಬಂದು ನಂದು ಒಂದು ಸಣ್ಣ ಸಜೆಷನ್ ಅದ, ನನಗೂ ಕೂಡ ಗಾಳಿಪಟ ಕೊಡ್ತೀರಾ ಅಂದಾಗ ಏನು ಮಾತಾಡ್ತಿದ್ರ, ನಿಮಗೂ ಕೂಡ ಗಾಳಿಪಟ ಬೇಕಾ, ನೀವು ಕೂಡ ಪಾರ್ಟಿಸಿಪೇಟ್ ಮಾಡ್ತೀರಾ ಅಂತ ಕೇಳ್ತಿದ್ದಾರೆ. ಹಾಂ, ನೀವು ಹ್ಞೂ ಅಂದರೆ ಮಾಡಬಹುದೇನೋ, ನನ್ನ ಪ್ರಕಾರ ನೀವು ಒಂದು ಕಪಲ್ಸ್ನ ಆಡಿಸ್ಬೇಕು ಅಂತಿದ್ರಲ್ವ, ಅದರಲ್ಲಿ ಒಂದು ಸಣ್ಣ ಬದಲಾವಣೆ ಮಾಡುವಕ್ಕಾಗತ್ತಾ? ಒಂದು ಹುಡುಗರು ಬೇರೆ ಹುಡುಗರು ಬೇರೆ, ಈ ರೀತಿ ಹುಡುಗ ಹುಡುಗಿ ಸಪ್ರೇಟಾಗಿ ಮಾಡ್ತೀರಾ, ಚೆನ್ನಾಗಿರತ್ತೆ ಅಂತ ಹೇಳ್ತಾರೆ. ಯಾಕೆ, ಕಪಲ್ಸೇ ಚೆನ್ನಾಗಿದೆ ಅಲ್ವಾ, ಯಾಕೆ ಚೇಂಜ್ ಮಾಡಬೇಕು ಅಂತ ಕೇಳ್ತಾರೆ ವೀಣಾ ಅವರು. ಹಾಂ, ಕಪಲ್ಸ್ ಏನೋ ಚೆನ್ನಾಗಿದೆ, ಆದರೆ ಗಂಡ ಹೆಂಡತಿ ಇಬ್ಬರು ಕೂಡ ಒಟ್ಟಿಗೆ ಆಡಿದಾಗ ಗೆಲುವಿನ ಕ್ರೆಡಿಟ್ ಎಲ್ಲ ಕೂಡ ಗಂಡಸೇ ತಗೋತಾನೆ. ಹೆಣ್ಮಕ್ಳು ಅದರಲ್ಲಿ ಎಷ್ಟೇ ಮುಕ್ಕಾಲು ಭಾಗ ಯಶಸ್ಸು ಅವ್ರದ್ದಾಗಿದ್ರೂ ಕೂಡ ಒಂದು ಸಣ್ಣ ಕ್ರೆಡಿಟ್ ಕೂಡ ಅವ್ರಿಗೆ ಸೇರುವುದಿಲ್ಲ. ಅದಕ್ಕೋಸ್ಕರ ಸಪ್ರೇಟಾಗಿ ಆಡಿದ್ರೆ ಅವ್ರು ಸಪ್ರೇಟಾಗಿ ಆಡ್ತಾರೆ, ಅವ್ರು ಪೂರ್ಣ ಸಾಮರ್ಥ್ಯ ಅಲ್ಲಿ ಕಾಣಿಸುತ್ತೆ. ಯಶಸ್ಸು ಅನ್ನೋದು ಸಿಕ್ಕರೆ ಪೂರ್ಣವಾಗಿ ಯಶಸ್ಸು ಅವ್ರದ್ದೇ ಆಗುತ್ತೆ. ಅದೇ ಗಂಡ ಹೆಂಡ್ತಿಲಿ ಮಾಡಿಬಿಟ್ರೆ ಎಲ್ಲ ಯಶಸ್ಸು ಕೂಡ ಹೆಣ್ಮಕ್ಳಿಗೆ ಸೇರದೆ ಗಂಡು ಮಕ್ಳಿಗೆ ಸೇರ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಹಾಂ, ನೀವು ಹೇಳಿದ್ದು ಸರಿ ಅಂತಲೇ ಅನಿಸುತ್ತೆ, ಅದೇ ರೀತಿ ಮಾಡೋಣ ಅಂತ ಹೇಳ್ತಾರೆ. ಇದರಿಂದ ಕುಸುಮವ್ರಿಗೆ ತುಂಬ ಖುಷಿ ಆಗುತ್ತೆ. ಜೊತೆಗೆ ಭಾಗ್ಯ ಮಗಳೇ, ಈ ಆಟದಲ್ಲಿ ನೀನೇ ಗೆಲ್ಲಬೇಕು, ನಿನ್ನ ಗಂಡಂಗೆ ಬುದ್ಧಿ ಕಲಿಸ್ಬೇಕು. ನನ್ನ ಮಗಂಗೆ ಹೆಂಡತಿ ಅನ್ನೋ ಅಂದರೆ ಸೋಲಲ್ಲ, ಅವಳು ಒಂದು ಯಶಸ್ಸು, ಧೈರ್ಯ, ಸ್ಥೈರ್ಯ, ಒಂದು ಶಕ್ತಿ ಅನ್ನೋದನ್ನು ಅವನಿಗೆ ಅರ್ಥ ಮಾಡಿಸ್ಲೇಬೇಕು ಅಂತ ಅನ್ಕೋತಾರೆ. ನಂತರ ಈ ಕಡೆ ವೀಣಾ ಅವರು ಬರ್ತಾರೆ. ಅದಕ್ಕೂ ಮುನ್ನ ಈ ಕಡೆ ಶ್ರೇಷ್ಠ ಅಂತೂ ಉರ್ತು ಹೋಗ್ತಿದ್ದಾಳೆ. ಹೆಂಡತಿ ಪಕ್ಕ ತಾಂಡವ್ ನಿಂತ್ರ ನನಗೆ ಜೊತೆ ಎಂಗೇಜ್ಮೆಂಟ್ ಆಗಿ ಹೇಗೆ ನಿಂತ್ಕೊಂಡಿದ್ದಾನೆ ಅಂತ ಹೇಳ್ತಿದ್ದಾಳೆ ಅಂದರೆ ಒಂದು ಚೂರು ಕೂಡ ಅರ್ಥ ಆಗ್ತಿಲ್ಲ ಯಾವ ಮೈಂಡ್ ಸೆಟ್ಟಲ್ಲಿದ್ದಾಳೆ ಶ್ರೇಷ್ಠ ಅಂತ. ಅಷ್ಟರಲ್ಲಿ ಈ ಕಡೆ ವೀಣಾ ಅವ್ರು ಬಂದಿದ್ದೆ, ಒಂದು ಸಣ್ಣ ಬದಲಾವಣೆ ಇದೆ, ಹುಡುಗ ಹುಡುಗಿರು ಸಪ್ರೇಟಾಗಿ ಆಡಿ, ಕಪಲ್ಸ್ ಬೇಡ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಅದರಲ್ಲೂ ತಾಂಡವಂತೂ ಖುಷಿಯಿಂದ ಒಪ್ಕೊಂಡ್ಬಿಡ್ತಾನೆ. ಅಪ್ಪ, ಇನ್ನು ಗೆಲುವು ಸಿಕ್ತು, ಪೀಡೆ ತುಳುಕ್ತು ಅಂತ. ಇದರಿಂದ ಭಾಗ್ಯ ತುಂಬ ಬೇಜಾರಾಗತ್ತೆ. ಯಾಕೆ ಭಾಗ್ಯ ಬೇಜಾರು ಮಾಡ್ಕೊಂಡಿದ್ಯಾ, ಖುಷಿ ಪಡಬೇಕು ನೀನು. ಸೋಲು ಅನ್ನೋದು ಅವನ ಹತ್ರ ಇದೆ, ಅಂಥವ್ನ ಜೊತೆ ಇದ್ದಿದ್ರೆ ನೀನು ಸೋತು ಹೋಗ್ತಿದ್ದೆ. ಅದಕ್ಕೆ ನೀನು ಖುಷಿ ಪಡಬೇಕೇ ಹೊರತು ಈ ರೀತಿ ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ ಅಂತಿದ್ರೆ ತಾಂಡವ್ ಬಂದಿದ್ದೆ, ಏನಮ್ಮ ಹೇಳ್ತಿದ್ಯಾ ನೀನು, ಸೋಲು ಅನ್ನೋದು ನನ್ನ ಹತ್ರ ಇದೆಯಾ? ಆಟದಲ್ಲಿ ಲೈಫಲ್ಲಿ ಎಲ್ಲದರಲ್ಲೂ ಕೂಡ ಗೆಲುವನು ನಾನೇ, ಗೆಲುವು ಅನ್ನೋದು ಯಾವತ್ತೂ ಕೂಡ ನನ್ನ ಜೊತೆನೇ ಇರುತ್ತೆ. ಈಗ ಹೇಗೋ ಮೇಡಮ್ ಹೇಳಿದ್ರಲ್ವ, ಹುಡುಗರು ಬೇರೆ ಹುಡುಗಿರು ಬೇರೆ ಅಂತ, ನೋಡ್ತಾ ಇರು ಈಗ ಅವಳು ಇಲ್ವಲ್ಲ ಹೇಗೆ ತೋರಿಸ್ತೀನಿ ಅಂತ, ಹೇಗೆ ಗೆಲ್ತೀನಿ ಅಂತ ಹೇಳ್ತಿದ್ದಾನೆ. ಆ ರೀತಿ ಹೇಳಿದ್ದೆ ನಾನು ವೀಣಾ ಮೇಡಮ್ಗೋಗಿ ಈ ರೀತಿ ಸಪ್ರೇಟಾಗಿ ಆಡಿಸ್ಬೇಕು ಅಂತ. ಅದ ಹೇಳ್ತಾರೆ, ಸರಿ ಆಯಿತು ಸಪ್ರೇಟಾಗಿ ಆಡೋಣ ಅಂತ ಹೇಳ್ತಾರೆ. ಹೌದಾ, ನೀನು ಸೋತ್ರೆ ಏನು ಮಾಡ್ತೀಯ ಅಂತ ಕೇಳಿದ್ದಕ್ಕೆ ಸೋತ್ರೆ ಏನು ಮಾಡೋದಾ, ಹೇಳಿದ್ಯಾ ಅಲ್ವಾ ನಿನ್ನ ಸೊಸೆ ಸರ್ವಶ್ರೇಷ್ಠ ಅಂತ, ನಿನ್ನ ಸೊಸೆ ಸರ್ವಶ್ರೇಷ್ಠ ಅಂತ ಒಪ್ಕೊಂಡಿದ್ದೆ, ನಿನ್ನ ಕಾಲ್ಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ ಅಂತ ಹೇಳ್ತಾರೆ. ಫೈನಲಿ ಕಾಂಪಿಟೇಷನ್ ಶುರುವಾಗತ್ತೆ. ಈ ಕಡೆ ಮಕ್ಕಳೆಲ್ಲ ಅಮ್ಮಂಗೆ ಸಪೋರ್ಟ್ ಮಾಡ್ತಿದ್ದಾರೆ, ಈ ಕಡೆ ತಾಂಡವ್ಗೆ ಮಾತ್ರ ಯಾರೂ ಸಪೋರ್ಟ್ ಇಲ್ಲ. ಈ ಕಡೆ ಅಮ್ಮ ಕೂಡ ಸೊಸೆಗೆ ಸಪೋರ್ಟ್ ಮಾಡ್ತಿದ್ದಾರೆ. ಈ ಕಡೆ ತಾಂಡವಂತೂ ಹೌದೌದು ಯಾವಾಗಲೂ ಸೊಸೆ ಸೊಸೆ ಸೊಸೆ, ಭಾಗ್ಯ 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 ಅದನ್ನೇ ಅಂದಿದ್ದಾಯ್ತಲ್ವ, ನೋಡೋಣ ನಿನ್ನ ಸೊಸೆ ಹೇಗೆ ಗೆಲ್ತಾಳೆ ಅಂತ ಹೇಳ್ತಾರೆ. ಫೈನಲಿ ಕಾಂಪಿಟೇಷನ್ ಶುರುವಾಗಿದೆ. ಈ ಕಡೆ ಹೆಣ್ಮಕ್ಳು ಗಂಡ್ಮಕ್ಳು ನಡುವೆ ಕಾಂಪಿಟೇಷನ್ ಏರ್ಪಡ್ತಾ ಇದ್ರೆ ಈ ಕಡೆ ಭಾಗ್ಯ ಸಖತ್ತಾಗಿ ಗಾಳಿಪಟ ಹಾರಿಸ್ತದೆ. ತಾಂಡವ್ ಕೂಡ ಯಾರಿಗೂ ಕಡಿಮೆ ಇಲ್ಲ ಅನ್ನೋ ರೀತಿ ಗಾಳಿಪಟ ಹಾರಿಸ್ತಿದ್ದಾರೆ. ಈ ಕಡೆ ಕುಸುಮವರು ಭಾಗ್ಯ ಟೈಮ್ ಸಿಕ್ಕಿದ್ದ ಸರಿಯಾಗಿ ದಾರನ ಕಟ್ ಮಾಡಿಬಿಡು ಅಂತ ಹೇಳ್ತಿದ್ದಾರೆ. ಈ ಕಡೆ ಮಗನ್ನು ನೋಡ್ತಿದ್ದಾರೆ, ಸೊಸೆನೂ ನೋಡ್ತಿದ್ದಾರೆ, ಸೊಸೆಗೆ ಸಪೋರ್ಟ್ ಮಾಡ್ತಿದ್ದಾರೆ. ಆ ಕಡೆಯಿಂದ ತಾಂಡವ್ ಒಮ್ಮೆಲೆ ಈ ಕಡೆ ಸ್ವಲ್ಪ ಸ್ಟ್ರಗಲ್ ಮಾಡ್ತಿರ್ತಾರೆ. ಸಮಯ ನೋಡಿದ್ದೆ ಭಾಗ್ಯ ಅವನ ಕೈಲಿ ಆಗ್ತಿಲ್ಲ, ಈ ಟೈಮಲ್ಲಿ ಗಾಳಿಪಟನ ಹರಿದಾಕು ಅಂತಾರೆ. ದಾರ ಫಟ್ ಅಂತ ಕಟ್ ಮಾಡ್ತಾಳೆ. ಈ ಕಡೆ ಶ್ರೇಷ್ಠ ಅಂತೂ ಸಹಾಯಕ್ಕೆ ಹೋಗೋಕೆ ಹೋದಾಗ ಕಾವ್ಯ ತಡಿತಾಳೆ. ಏನಿದು ಶ್ರೇಷ್ಠ, ನೀನು ಯಾಕೆ ಸಹಾಯ ಮಾಡೋಕೆ ಹೋಗ್ತಿದ್ಯಾ? ನೀನು ಹೆಣ್ಮಕ್ಳು ಪರ ಇರಬೇಕು, ರೂಲ್ಸೇ ಅದಲ್ವಾ, ಯಾಕೆ ಹೋಗ್ತೀಯಾ ನೀನು? ತಾಂಡವ್ ಸರ್ ಆಡ್ತಿದ್ದಾರೆ, ತಾಂಡವ್ ಸರ್ ನಮ್ಗೆ ಆಫೀಸಲ್ಲಿ ಮಾತ್ರ ಬಾಸ್, ಇಲ್ಲೆಲ್ಲ ಅಲ್ಲ, ನೀನು ಹೋಗೋದಕ್ಕಂತೂ ನಾನು ಬಿಡೋದೇ ಇಲ್ಲ ಅಂತ ತಡೀತಾರೆ. ನಂತರ ಈ ಕಡೆ ಭಾಗ್ಯ ಗೆಲ್ತಾಳೆ. ತಕ್ಷಣ ವೀಣಾ ಮೇಡಮ್ ಎಲ್ಲ ಕೂಡ ಖುಷಿ ಪಡ್ತಿದ್ರೆ, ಮಕ್ಕಳಂತೂ ಕುಣಿದು ಕುಪ್ಪಳಿಸ್ತಿದ್ದಾರೆ. ಈ ಕಡೆ ಭಾಗ್ಯ ಗೆಲುವನ್ನು ತಾಂಡವ್ ಕೈಲಿ ಸಹಿಸೋಕೆ ಆಗ್ತಿಲ್ಲ, ಕಂಟ್ರೋಲ್ ಮಾಡ್ತಿದ್ದಾನೆ ಕೋಪನ. ಈ ಕಡೆ ಅಮ್ಮ ತಾಂಡವ್ನೇ ನೋಡಿ ಮಗ ಆಡಿದ್ದ ಮಾತನ್ನ ಒಪ್ಕೋತೀನಿ ಅಂದದನ್ನ ನೆನಪು ಮಾಡ್ಕೋತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಬಂದಿದೆ. ತಾಂಡವ್ ಏನಾಯಿತು ಈಗ, ನಿಮ್ಮಮ್ಮ ಸುಮ್ಮನೆ ಬಿಡ್ತಾರೆ ಅನ್ಕೊಂಡಿದ್ಯಾ, ರೋಸ್ಟ್ ಮಾಡಿಬಿಡ್ತಾರೆ ನಿನ್ನ, ಹೇಗೂ ಚಾಲೆಂಜ್ ಮಾಡಿದ್ಯಲ್ವ ನೀನು, ಹೋಗ್ಬಿಟ್ಟು ಸಾಷ್ಟಾಂಗ ನಮಸ್ಕಾರ ಮಾಡ್ತೀಯ ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಗುಂಡಣ್ಣ ಬರ್ತಾನೆ. ಗುಂಡಣ್ಣ ಬಂದಿದೆ, ಅಮ್ಮ ಕರೀತಿದ್ದಾರೆ ಅಂದಾಗ ನೋಡು ನಿಮ್ಮಮ್ಮ ಕರೀತಿದ್ದಾರೆ, ಹೋಗಿ ನಮಸ್ಕಾರ ಮಾಡು, ನಿಮ್ಮ ಅಮ್ಮನ ಮಾತಿಗೇನೂ ಇಲ್ಲ ಅನ್ನಲ್ವಲ್ಲ ಅಂತ ಶ್ರೇಷ್ಠ ಹೇಳ್ತಿದ್ರೆ ಈ ಕಡೆ ತನ್ವಿ, ಏನಜ್ಜಿ ಯಾಕಪ್ಪನ ಕರೀತಿದ್ರ ಅಂದಾಗ, ಅಯ್ಯೋ ಏನು ಮಾತಾಡ್ತಿದ್ಯಾ ತನ್ವಿ, ನಿಮ್ಮ ಅಪ್ಪ ಒಬ್ಬರೇ ಕೂತ್ಕೊಂಡು ಊಟ ಮಾಡ್ಬೇಕಾ, ನಾವೆಲ್ಲ ಅಲ್ವಾ ನಮ್ಮ ಜೊತೆ ಕೂತು ಊಟ ಮಾಡ್ತಾರೆ ಅಂದಾಗ ಅವ್ರಿಗೆಲ್ಲ ನಾವು ಬೇಕೇ ಆಗಿಲ್ವಲ್ಲ, ಅವ್ರು ಯಾಕೆ ನಮ್ಮ ಜೊತೆ ಕೂತ್ಕೊಂಡು ಊಟ ಮಾಡಬೇಕು ಅಂದಾಗ ಅಲ್ಲೆಲ್ಲ ನೋಡು ಹೇಗೆ ಕೂತ್ಕೊಂಡು ಊಟ ಮಾಡ್ತಿದ್ದಾರೆ, ನಿಮ್ಮಪ್ಪ ಒಬ್ಬರೇ ಕೂತ್ಕೊಂಡು ಊಟ ಮಾಡಬೇಕಾ ಅಂದಾಗ ಶ್ರೇಷ್ಠ ಆಂಟಿ ಇದ್ದಾರಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ, ಸುನಂದ ಅಜ್ಜಿ ತುಂಬಿದ್ರೆ ನಿನ್ನ ತಲೆಯಲ್ಲಿ ಇದನ್ನೆಲ್ಲ, ಶ್ರೇಷ್ಠ ಆಂಟಿ ಅಂತ ಅವಳಿಗೆ ಮದುವೆ ಆಗ್ತಿದೆ, ಅವಳಿಗೂ ಇದಕ್ಕೂ ಏನು ಸಂಬಂಧ ಅಂತ ಮಾತಾಡ್ತಿದ್ಯಾ ಮಗಳೇ ಅಂತ ಕುಸುಮವ್ರು ಹೇಳಿದ್ರೆ ಈ ಕಡೆ ಭಾಗ್ಯ ನೋಡು ತನ್ವಿ, ಯಾವತ್ತಿದ್ರೂ ಕೂಡ ಊಟ ತಿಂಡಿ ವಿಷಯದಲ್ಲಿ ಯಾವತ್ತೂ ಕೂಡ ನಮ್ಮವ್ರನ್ನ ಬಿಟ್ಕೊಡ್ಬಾರ್ದು ನಾವು ಅಂತ ಬುದ್ಧಿ ಹೇಳ್ತಾರೆ. ನಂತರ ಇದೇನಿದು ಗುಂಡಣ್ಣ ಕರ್ಕೊಂಡು ಬರ್ತೀನಿ ಅಂತ ಹೋದವನು ಕಾಣೆನೇ ಆಗ್ಬಿಟ್ನಲ್ಲ ಅಂತ ಅಂದ್ಕೊಂಡು ಎದ್ದು ನಿಂತ್ಕೊಂಡು ನೋಡೋಕೆ ಹೋದರೆ ಕಾಲಿಗೆ ದೊಪ್ಪು ಅಂತ ಬಿದ್ದೇ ಬಿಡ್ತಾರೆ. ತಾಂಡವ್ ಸಾಷ್ಟಾಂಗ ನಮಸ್ಕಾರ ಹಾಕ್ಕೊಂಡು ಏನಪ್ಪ ಇದು ಅಂತ ಅಂದ್ಕೊಂಡು ನೋಡ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಶಾಕ್ ಆಗಿ ನೋಡ್ತಿದ್ದಾಳೆ, ಮಕ್ಕಳು ಕೂಡ ಸಾಕ್ಷಿ ಆಗ್ತಿದ್ದಾರೆ. ಪಾಪ ತಾಂಡವ್ನ ಕರೆದಿದ್ದು ಜೊತೆಲಿ ಊಟ ಮಾಡಬೇಕು ಅಂತ, ಆದರೆ ತಾಂಡವ್ ಇಲ್ಲೂ ಕೂಡ ಅಪಾರ್ಥ ಮಾಡ್ಕೊಂಡಿದ್ದಾನೆ. ನಾನು ಚಾಲೆಂಜ್ ಮಾಡಿದ್ದೆ ಅಂತ ನಮ್ಮಮ್ಮ ನನ್ನನ್ನು ಒಪ್ಕೊಂಡು ಕಾಲಿಗೆ ಬೀಳ್ಸ್ಕೋಕ್ಕೋಸ್ಕರ ಕರೆದಿದ್ದಾರೆ ಅಂತ, ಅದಕ್ಕೆ ತಟ್ಟನೆ ನಾನು ಸೋತಿದ್ದೀನಿ ಒಪ್ಕೊಳ್ಳೇಬೇಕು ಅಂತ ಹೇಳಿ ತಟ್ಟನೆ ಕೆಳಗೆ ಬಿದ್ದೇ ಬಿಟ್ಟ. ಆದರೆ ಪಾಪ ಗೊತ್ತೇ ಇಲ್ಲ ಕುಸುಮ ಅವರು ಯಾಕೆ ಕರೆದ್ರು ಅನ್ನೋದು. ತಾಂಡವ್ ಇದನ್ನೇ ಪ್ರತಿ ಬಾರಿ ಕೂಡ ಮಾಡೋದು, ಹಿಂದೆ ಮುಂದೆ ಯೋಚನೆ ಮಾಡೋದಿಲ್ಲ, ತನಗೆ ಏನು ಬೇಕು ಅದನ್ನೇ ನಿರ್ಧಾರ ಮಾಡಿಬಿಡೋದು. ಆ ಕಡೆ ಸುಂದ್ರಿ ಅಂತೂ ಎಲ್ಲ ಕಡೆ ಕಳ್ತನ ಮಾಡ್ತಾ ಕದೀತಾ ಕೂತಿದ್ದಾರೆ.
ನಂತರ ಈ ಕಡೆ ಕಾಲಕ್ಕೆ ಬಿದ್ದ ತಾಂಡವ್ ಮೇಲದ್ದ ರೊಚ್ಚಿಗೆದ್ದಾನೆ. ಈತ ಏನೋ ರೊಚ್ಚಿಗೆದ್ರೆ ಭಾಗ್ಯ ಸುಮ್ಮನೆ ಇರ್ತಾಳ? ಖಂಡಿತ ಇಲ್ಲ. ಈ ಕಡೆ ರೊಚ್ಚಿಗೆದ್ದ ತಾಂಡವ್ ಕೈ ಮುಗ್ದು, ನೋಡಮ್ಮ, ಮಗ ಎಲ್ಲೋ ಒಬ್ಬನೇ ಕೂತಿದ್ದಾನೆ ಅನ್ನೋದಿಲ್ಲ, ಸೋತು ಅದನ್ನು ಬಿಟ್ಟು ನಿನ್ನ ಕಾಲಿಗೆ ಬಿದ್ದು ಒಪ್ಕೋಬೇಕು ಅಂತ ಬಯಸ್ತದೆ ಅಲ್ವಾ? ಅದಕ್ಕೆ ಬಂದ ತಕ್ಷಣ ಕಾಲಿಗೆ ಬಿದ್ದಿದ್ದೀನಿ. ನಿನ್ನ ಸರ್ವಶ್ರೇಷ್ಠ ಸೊಸೆ ಅನ್ನೋದನ್ನು ಒಪ್ಕೋತಾ ಇದ್ದೀನಿ. ಆದರೆ ಸರ್ವಶ್ರೇಷ್ಠ ಸೊಸೆ ನನಗೆ ಬೇಕಾಗಿಲ್ಲ, ನೀನೇ ಇಟ್ಕೋ, ನಿನ್ನ ಜೊತೆನೇ ಇರಲಿ. ಅತ್ತೆ ಸೊಸೆ ಇಬ್ಬರೂ ಕೂಡ ಒಂದು ತಮಗೆ ಹಾಲು ಕುಡೀರಿ, ಖುಷಿ ಪಡಿ, ನಾನಂತೂ ದೂರ ಇರ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಅವ್ರ ಮನಸ್ಸಿಗೆ ನೋವಾಗ್ತದೆ. Because ಅವರು ತನ್ನ ಮಗ ತಮ್ಮ ಜೊತೆ ಕೂತು ಊಟ ಮಾಡಬೇಕು ಅಂತ ಕರೆದ್ರೆ ಹೊರತು ಕಾಲು ಬೀಳೋದಕ್ಕಲ್ಲ. ಆದರೆ ಅಮ್ಮನ ಮನಸ್ಸನ್ನೇ ಅರ್ಥ ಮಾಡ್ಕೊಳ್ದಿರೋ ತಾಂಡವ್ ಇಲ್ದಿರೋದನ್ನೆಲ್ಲ ಮಾತಾಡ್ತಾ ಕುಸುಮ ಅವ್ರ ಮನಸ್ಸಿಗೆ ಏಟ್ ಕೊಡ್ತಿದ್ದಾನೆ. ಇದನ್ನೆಲ್ಲ ನೋಡ್ದ ಕುಸುಮ ಅವರು ಬಾ ಭಾಗ್ಯ ಹೋಗೋಣ ಅಂದಾಗ, ಯಾಕತ್ತ ಕೆಲವೊಮ್ಮೆ ಎರಡು ವಿಷಯ ಇರುತ್ತೆ, ಹೇಳೋದು ಕೇಳಿಸ್ಕೊಳ್ಳೋದು. ಇಲ್ಲೇ ಹೇಳೋದು ಕೇಳೋದಷ್ಟೇ ಮುಗ್ದದೆ, ಹೇಳೋದು ಇನ್ನೂ ಕೂಡ ಬಾಕಿ ಇದೆ ಅಲ್ವಾ? ಇಲ್ಲಿ ಹೇಳಬೇಕಾಗಿರೋದು ನೀವಲ್ಲ ನಾನು, ಯಾಕಂದರೆ ಸರ್ವಶ್ರೇಷ್ಠ ಸೊಸೆ ನಾನೇ ತಾನೆ ಅಂತ ಹೇಳಿ ಉತ್ತರ ಕೊಡೋಕೆ ನಾನೇ ಬರ್ತಿದ್ದೀನಿ, ಉತ್ತರ ಕೇಳೋಕೆ ಸಿದ್ಧವಾಗಿದ್ದೀರಾ ಅಂತ ಹೇಳಿ ರೊಚ್ಚಿಗೆದ್ದಾಳೆ ಭಾಗ್ಯ.